ಹಲೋ ಹಲೋ, ಹಾಂ ಹೇಳೆ ಸುಕನ್ಯಾ, ಏನು ಸಮಾಚಾರ? ಪ್ರಶ್ನೆ ಕೇಳ್ತೀಯಾ? ಕೇಳು. ನಿನಗೇನು ನಿಮ್ಮ ಅಪ್ಪ ಅಮ್ಮ ಇಷ್ಟನಾ, ನಿನ್ನ ಗಂಡ ಇಷ್ಟನಾ? ನನ್ನ ಗಂಡ. ಇನ್ನು ನಿಮ್ಮ ಅತ್ತೆ ಮಾವ ಇಷ್ಟನಾ, ನಿನ್ನ ಗಂಡ ಇಷ್ಟನಾ? ನನ್ನ ಗಂಡ. ನಿಂಗೆ ನಿನ್ನ ಮಕ್ಳು ಇಷ್ಟನಾ, ನಿನ್ನ ಗಂಡ ಇಷ್ಟನಾ? ನನ್ನ ಗಂಡನೇ, ಆಬ್ವಿಯಸ್ಲಿ ನನ್ನ ಗಂಡನೇ ಎಲ್ಲರಿಗಿಂತ. ಯಾಕೆ ಅಂತೀಯಾ? ನಮ್ಮಪ್ಪ ನಮ್ಮಮ್ಮ ಅವ್ರನ್ನ ನಾನು ಬೈಯೋಕ್ಕಾಗಲ್ಲ, ಅವರ ಹತ್ರ ಗೆಲ್ಲಕ್ಕ ಒಂದು ದಿವಸನೂ ಗೆದ್ದಿದ್ದೇ ಇಲ್ಲ. ನಮ್ಮತ್ತೆ ಮಾವ ನಮ್ಮಪ್ಪ ಅಮ್ಮ ಅವ್ರ ಹತ್ರ. ನನ್ನ ಗಂಡನ ಹತ್ರ ಯಾವಾಗಲಿದ್ರೂ ನಾನೇ ವಿನ್ನು, ನಾನೇ ಗೆಲ್ಲೋದು. ನನ್ನ ಚರಿತ್ರೆಯಲ್ಲಿ ನಮ್ಮಪ್ಪ ನಮ್ಮಮ್ಮನ ಹತ್ರ ಗೆದ್ದಿದ್ದೇ ಇಲ್ಲ, ನಮ್ಮತ್ತೆ ಮಾವನ ಹತ್ರ ಗೆದ್ದಿದ್ದೇ ಇಲ್ಲ, ನನ್ನ ಮಕ್ಳ ಹತ್ರ ಗೆದ್ದಿದ್ದೇ ಇಲ್ಲ, ನನ್ನ ಗಂಡನ ಹತ್ರ ನನ್ನ ಚರಿತ್ರೆಯಲ್ಲಿ ಸೋತಿದ್ದೇ ಇಲ್ಲ. ಹಿಸ್ಟ್ರಿ ಕ್ರಿಯೇಟ್ ಮಾಡಿಬಿಟ್ಟಿದ್ದೀನಿ.